Yellapur ತಾಲೂಕಿನ ಉಮ್ಮಚಗಿ ಪಂಚಾಯತ್ ವ್ಯಾಪ್ತಿಯ ಸಂಕದಗುಂಡಿಯಲ್ಲಿ ತಿಮ್ಮಣ್ಣ ಹನುಮಂತಪ್ಪ ವಡ್ಡರ್ ಎನ್ನುವವರಿಗೆ ಸೇರಿದ ವಾಸ್ತವ್ಯದ ಮನೆಯೊಂದು ರವಿವಾರ ಸುರಿದ ಭಾರೀ ಮಳೆಗೆ ಸಂಪೂರ್ಣ ಕುಸಿದು ಬಿದ್ದ ಘಟನೆ ಸಂಭವಿಸಿದೆ. ಮಧ್ಯರಾತ್ರಿಯ ಹೊತ್ತಿಗೆ ಮನೆ ಕುಸಿಯುವಾಗ ಮನೆ ಮಂದಿಯೆಲ್ಲ ಕಾತೂರಿನ ನೆಂಟರ ಮನೆಗೆ ಹೋಗಿದ್ದರಿಂದ ಯಾರಿಗೂ ಏನು ಅಪಾಯ ಆಗಿರೋದಿಲ್ಲ. ಘಟನೆಯಿಂದ ಮನೆಯೊಳಗಿನ ಅಕ್ಕಿ, ಕಾಳು ಕಡ್ಡಿ, ಬಟ್ಟೆ, ಪಾತ್ರೆ ಪಗಡೆಗಳೆಲ್ಲ ಮಣ್ಣಿನಡಿಗೆ ಸಿಲುಕಿರುತ್ತದೆ. ವಿಷಯ ತಿಳಿದ ತಕ್ಷಣ ಉಮ್ಮಚಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ Roopa Pujari, P D O Govind G Shetty, village accountant Savita Bhajantri, ಗ್ರಾಮ ಪಂಚಾಯತ್ ಸ್ಥಳೀಯ ಸದಸ್ಯರಾದ ಕುಪ್ಪಯ್ಯ ಪೂಜಾರಿ, ಲಲಿತಾ ವಾಲಿಕಾರ, ತುಡಗುಣಿ ವಾರ್ಡ್ನ ಖೈತಾನ್ ಡಿಸೋಜಾ, ಅಶೋಕ್ ಪೂಜಾರಿ ಮೊದಲಾದವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿರುತ್ತಾರೆ. ಧಾರ್ಮಿಕ ಸ್ಥಳದ ಜೊತೆಗೆ ಪ್ರವಾಸೋದ್ಯಮ ಬೆಳೆಯುತ್ತಿರುವ Gokarnaದಲ್ಲಿ ಸಂಘಟಿತ ಸಂಘಟನೆಯ ಮೂಲಕ ಸಮಾಜ ಸೇವೆಗೆ ಸಾಕಷ್ಟು ಅವಕಾಶವಿದ್ದು, ಈ ಕಾರ್ಯ ರೋಟರಿ ಕ್ಲಬ್ ಮೂಲಕ ನಡೆಯಲಿ ಎಂದು ಕಾರವಾರ ಸೇಂಟ್ ಮಿಲಾಗ್ರಿಸ್ ಸೌಹಾರ್ದ ಕೋಆಪರೇಟಿವ್ ಸಹಕಾರಿ ವ್ಯವಸ್ಥಾಪಕ ನಿರ್ದೇಶಕ ಜಾರ್ಜ್ ಫರ್ನಾಂಡಿಸ್ ಹೇಳಿದರು. ಗೋಕರ್ಣ ಸಂಸ್ಕೃತಿ ರೆಸಾರ್ಟ್ನಲ್ಲಿ ಇಲ್ಲಿನ ರೋಟರಿ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಸಾಮಾಜಿಕ ಕಾರ್ಯದಲ್ಲಿ ತೊಡಗುವುದು ಭಗವಂತನ ಸೇವೆಯಂತೆ ಪುಣ್ಯ ಕಾರ್ಯ. ಅಂತಹ ಕಾರ್ಯ ನೂತನ ಪದಾಧಿಕಾರಿಗಳ ನೇತೃತ್ವದಲ್ಲಿ ಆಗಲಿ ಎಂದು ಆಶಿಸಿ ಶುಭ ಕೋರಿದ್ರು. ಕಾರವಾರದಲ್ಲಿ ಎಲ್ಲ ಪ್ರಮುಖ ಸಂಘಟನೆಗಳು ಒಂದಾಗಿ ಮೆಡಿಕಲ್ ಕಾಲೇಜಿಗೆ ಹೋರಾಟ ಮಾಡಿದ್ದೇವೆ. ಇದರಂತೆ ರೋಟರಿ ನೂತನ ಅಧ್ಯಕ್ಷ ನಾಗರಾಜ್ ಹಿತ್ತಲಮಕ್ಕಿ ನೇತೃತ್ವದಲ್ಲಿ ಇಲ್ಲಿನ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಲಿ. ಕ್ರಿಯಾಶೀಲ ವ್ಯಕ್ತಿಯಾಗಿರುವ ಇವರ ಅವಧಿಯಲ್ಲಿ ಪ್ರವಾಸಿ ತಾಣ ಪ್ರಗತಿ ಹೊಂದಲಿ ಎಂದರು.
ರೋಟರಿಯಲ್ಲಿ ಹೆಚ್ಚಿನ ಜನ ಇಲ್ಲಿ ಸದಸ್ಯರಾಗಿ ಇಂಥ ಒಂದು ಒಳ್ಳೆಯ ಭಾಗ್ಯದ ಕೆಲಸದಲ್ಲಿ ಭಾಗಿಗಳಾಗಬೇಕು ಅಂತ ನನ್ನ ಕರೆ ಉಂಟು. ಹೀಗಾಗಿ ನಾನು ಹೇಳುವುದನ್ನು ಕೇಳಿದ್ರೆ, ನಾವೆಲ್ಲರೂ ಆಚೆ ಈಚೆ ಕ್ಲಬ್ನವರೆಲ್ಲ ಸೇರುವ, ಇದು ಸದಸ್ಯತ್ವದ ಅಭಿಯಾನ ಇಲ್ಲಿ ಮಾಡುವ, ನಾವು ಬರ್ತೇವೆ. ಮತ್ತೆ ಡಾಕ್ಟರ್ ಸಂಜು ಇದ್ದಾರೆ, ತುಳಸಿದಾಸ್ ಕಾಮತ್ ಇದ್ದಾರೆ, ಎಲ್ಲ ಸೇರಿ ಎಲ್ಲ ಮಾಡಿ ಒಂದ್ ದಿವಸ ನಾವು ಇಲ್ಲಿ ಅಸಿಸ್ಟೆಂಟ್ ಗವರ್ನರ್ ಕೂಡ ಶಾಸ್ತ್ರಿ ಅವರಿದ್ದಾರೆ. ಹೀಗಾಗಿ ನಾವು ಮಾಡಬೇಕಾಗಿದೆ ಆ ಕಾರ್ಯ. ಇಲ್ಲಿ ಹೆಚ್ಚಿನ ಜನರಿಗೆ ಇಲ್ಲಿ ಸದಸ್ಯತ್ವ ಕೊಡಿಸಬೇಕು.
Rotary Club assistant governor Ananthamurthy Shastri ಮಾತನಾಡಿ, ಅಮೆರಿಕಾದ ನಾಲ್ಕು ಜನರಿಂದ ಹುಟ್ಟುಹಾಕಿದ ಪುಟ್ಟ ಸಂಸ್ಥೆಯಿಂದು ವಿಶ್ವದಲ್ಲಿ ಹದಿನಾಲ್ಕು ಲಕ್ಷ ಸದಸ್ಯರನ್ನ ಹೊಂದಿ ನಲವತ್ತಾರು ಸಾವಿರ ಕ್ಲಬ್ ಹೊಂದಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಮ್ಮರವಾಗಿ ಬೆಳೆದು ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರುವ ಕುರಿತು ವಿವರಿಸಿದರು. ಪುರಾಣ ಪ್ರಸಿದ್ಧ ಕ್ಷೇತ್ರ ಅಭಿವೃದ್ಧಿಗೆ ಜೊತೆಯಾಗಬೇಕು ಎಂದರು. ರೋಟರಿ ಕ್ಲಬ್ ಕಾರ್ಯ ವಿದೇಶದಿಂದ ಇಲ್ಲಿಗೆ ಬಂದ ಪ್ರವಾಸಿಗರು ಗುರುತಿಸುವಂತಾಗಲಿ, ಹೆಚ್ಚಿನ ಸದಸ್ಯತ್ವದೊಂದಿಗೆ ಉತ್ತಮ ಕಾರ್ಯ ನಡೆಯಲಿ ಎಂದು ಆಶಿಸಿದರು.
ಮೆಂಬರ್ಸ್ ಇದ್ದಾರೆ ಹದಿನಾಲ್ಕು ಲಕ್ಷ ಇನ್ನೂರು ಕಂಟ್ರಿಗಳಲ್ಲಿ ರೋಟರಿ ಕ್ಲಬ್ ಇದೆ. ಇಂಥ ಕ್ಲಬ್ ಅಂತ ನಲವತ್ತಾರು ಸಾವಿರ ಕ್ಲಬ್ಗಳು, ಐದ್ನೂರ ಇಪ್ಪತ್ತು ಡಿಸ್ಟ್ರಿಕ್ಟ್ಸ್ ಗಳಿವೆ, ಮೂವತ್ನಾಲ್ಕು ಝೋನ್ಸ್ ಗಳಿವೆ. ಇಲ್ಲ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಈ ಕ್ಲಬ್ ಎಷ್ಟು ಟ್ರಾನ್ಸ್ಪರೆನ್ಸಿ ಆಗಿ, ಅಂದ್ರೆ ಅಕೌಂಟಬಿಲಿಟಿ ಅಂತ ಹೇಳ್ತೇವಲ್ಲ, ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಕೋಟ್ಯಾಂತರ ದುಡ್ಡುಗಳನ್ನ ಈ ರೋಟರಿ ಕ್ಲಬ್ಗೆ ಕೆಲಸ ಮಾಡ್ಲಿಕ್ಕೆ ಕೊಡ್ತಾ ಇದ್ದಾರೆ. ಸೋಷಿಯಲ್ ಇದರ ಮೂಲ ಧ್ಯೇಯ ಸರ್ವಿಸ್ ಅಬೌವ್ ಸೆಲ್ಫ್ ಅಂತ. ಸರ್ವಿಸ್ ಮಾಡೋದೇ ನಮ್ಮ ಧ್ಯೇಯ. ನಮ್ಗಿಂತ ನಮ್ಮ ಸ್ವಂತಿಕೆಗಿಂತ ಸರ್ವಿಸ್ ಮಾಡೋದು ಶ್ರೇಷ್ಠ. ಸೌತ್ ಇಂಡಿಯನ್ ಕಾಶಿ ಅಂತ ಇದೆ, ಅಷ್ಟೊಂದು ಫೇಮಸ್ ಇದೆ. ಇಲ್ಲಿ ನಾರ್ತ್ ಇಂಡಿಯನ್ಸ್ ಬರ್ತಾರೆ, ಮಹಾರಾಷ್ಟ್ರದವ್ರು ಬರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಬರ್ತಾರೆ, ವಿದೇಶಗಳಿಂದ ಬರ್ತಾರೆ. ಅವ್ರು ಎಲ್ಲರಿಗೂ ಗೊತ್ತಿದೆ ಈ ರೋಟರಿ ಏನು ಅಂತ. ಯಾಕಂದ್ರೆ ನೋಡಿರ್ತಾರೆ, ವಿದೇಶದವರು ನೋಡಿರ್ತಾರೆ, ನಮ್ಮ ದೇಶದ ಬೇರೆ ಬೇರೆ ರಾಜ್ಯದವರು ನೋಡಿರ್ತಾರೆ. ಅಂತ ಒಂದು ಪ್ಲೇಸ್.
ಇದೇ ವೇಳೆ ರೋಟರಿ ಕ್ಲಬ್ ವತಿಯಿಂದ ಹಿರಿಯ ಕಲಾವಿದ ಅನಂತ್ ಹಾವಗೋಡಿಯವರನ್ನ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಯಕ್ಷಗಾನ ರಂಗದಲ್ಲಿ ವೇಷಧಾರಿಯಾಗಿ ಸಾಧ್ಯವಾದಷ್ಟರ ಮಟ್ಟಿಗೆ ಜನರ ಮನಸ್ಸನ್ನ ತೃಪ್ತಿಪಡಿಸುವ ಪ್ರಯತ್ನ ಮಾಡಿದ್ದೇನೆ. ಈ ಸನ್ಮಾನವೆಲ್ಲ ನನ್ನ ಯಕ್ಷಗಾನ ಗುರುಗಳಾದ ಇಲ್ಲಿನ ಆಕ್ಟರ್ ಜೋಶಿಗೆ ಸಲ್ಲಿಸುತ್ತೇನೆ ಎಂದರು. ಜಾಗತಿಕ ಸಂಸ್ಥೆಯಾದ ರೋಟರಿ ಸಂಸ್ಥೆಯಿಂದ ಗೌರವಿಸಿದ್ದು ಅವಿಸ್ಮರಣೀಯ ಎಂದರು. ರೋಟರಿಯಿಂದ ಇನ್ನೂ ಹೆಚ್ಚಿನ ಸಾಮಾಜಿಕ ಕಾರ್ಯಗಳು ನಡೆಯಲಿ ಎಂದು ಆಶಿಸಿದರು.
ಯಕ್ಷಗಾನದಲ್ಲಿ ರಂಗದಲ್ಲಿ ವೇಷ ಮಾಡಿ ಸಾಧ್ಯವಾದಷ್ಟು ಮಟ್ಟಿಗೆ ಜನರ ಮನಸ್ಸನ್ನು ತಣಿಸುವಲ್ಲಿ ಪ್ರಯತ್ನಿಸಿದ್ದೇನೆ. ಇದು ಸತ್ಯವಾದದ್ದು. ಸಾಧನಾ ಕ್ರಮದಲ್ಲಿ ಹೋದಾಗ ಮಾತ್ರ ಸಾಧನೆಗೆ ಈ ಒಂದು ಪುರಸ್ಕಾರಕ್ಕೆ ಅರ್ಹರಾಗ್ತಾರೆ. ಸಾಧನೆ ಏನು ಅಂತ ಕೇಳಿದ್ರೆ ಜನರ ಮನಸ್ತೃಪ್ತಿಯೇ ಸಾಧನೆ, ಮತ್ತೆ ಹೊಸದೇನೂ ಇಲ್ಲ ನನ್ನಲ್ಲಿ. ಅದಕ್ಕೆ ಈ ಎಲ್ಲ ಗೌರವಗಳು ಸಲ್ಲಬೇಕಾದ್ದು ದಿವಂಗತ ಆಕ್ಟರ್ ಜೋಶಿಯವರಿಗೆ. ಬಹುಶಃ ಈಗಿನ ಯಾರಿಗೂ ಆಕ್ಟರ್ ಜೋಶಿಯವರ ಪರಿಚಯ ಆಗಿರ್ಲಿಕ್ಕಿಲ್ಲ. ಹಳೆಯವರಿಗೆ, ಹಿಂದಿನವರಿದ್ದರೆ ಆಕ್ಟರ್ ಜೋಶಿ ಯಾರು ಅಂತ ಎಲ್ಲರಿಗೂ ಗೊತ್ತಿದೆ. ಅಂತಹ ಒಬ್ಬ ಉತ್ತಮ ಕಲಾವಿದನ ಗರಡಿಯಲ್ಲಿ ಅವರ ಅನುಗ್ರಹಕ್ಕೆ ಪಾತ್ರರಾಗಿ Gokarnaದಲ್ಲಿ ಯಕ್ಷಗಾನ ಕಲಾವಿದ ಒಬ್ಬ ಇದ್ದಾನೆ ಅಂತಿದ್ರೆ ಅದು ಹಾವುಗೋಡೆ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಬೆಳೆದು ನಿಂತಿದೆ. ಆದ್ದರಿಂದ ಕ್ಷೇತ್ರದ ಮಹಿಮೆಯೋ, ನಮ್ಮ ಇವತ್ತಿನ ಈ ಎಲ್ಲ ಪದಾಧಿಕಾರಿಗಳ ಆತ್ಮೀಯ ಭಾವವೋ ನಮ್ಮನ್ನ ಈ ರೋಟರಿಯ ವೇದಿಕೆಯಲ್ಲಿ ತಂದು ನಿಲ್ಲಿಸಿ ಈ ಒಂದು ಸಮ್ಮಾನ ಕೊಡುವುದಕ್ಕೆ ಸಾಧ್ಯವಾಯಿತು. ಇದು ನನ್ನ ಜೀವನದಲ್ಲಿ ಅವಿಸ್ಮರಣೀಯವಾದಂತಹ ವಿಶೇಷವಾದ ದಿನ ಅಂತ ಭಾವಿಸ್ತೇನೆ.
ನೂತನ ಅಧ್ಯಕ್ಷರಾಗಿ ಪದಗ್ರಹಣ ಸ್ವೀಕರಿಸಿದ ನಾಗರಾಜ್ ಹಿತ್ತಲಮಕ್ಕಿ ಮಾತನಾಡಿ, ನಾನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ಸಂಸ್ಥೆಯ ಮೂಲಕ ಕಾರ್ಯನಿರ್ವಹಿಸೋದಾಗಿ ತಿಳಿಸಿ, ಸನ್ಮಾನ ಪ್ರಚಾರದ ಅಬ್ಬರವಿಲ್ಲದೆ ಜನರಿಗೆ ಒಳಿತಾಗುವ ಕಾರ್ಯ ಮಾಡೋದಾಗಿ ಹೇಳಿದರು.
ದಿನನಿತ್ಯ ಪ್ರಾಣಪಣಕ್ಕಿಟ್ಟು ಕಡಗಲಿ ಇಳಿಯುವ ಬೆಳಿಗ್ಗೆ ಎದ್ದು ದಿನದ ಊಟದ ಗಳಿಕೆಗಾಗಿ ಪರದಾಡುವವರ ಪರಿತಾಪಕ್ಕಾಗಿ ನಮ್ಮ ನೆರವು ಅಕ್ರಮಗಳ ಅಗ್ರವಾಗಿನ ಶ್ರಮಿಕರ ಗಳಿಕೆಯಲ್ಲೇ ಪಾಲುಗೊಂಬೆ ತಿಮಿಂಗಲಗಳ ನಿಜ ಬಣ್ಣ ಬಯಲಾಗಲೇಬೇಕು. ಅದಕ್ಕಾಗಿ ನೆರವುವ ನೈಜವಾದ ನೆರವುಗಳನ್ನು ನಿರೂಪಿಸಬೇಕಾಗಿದೆ. ರೋಗಗಳ ಸಾಕಣೆ ಕೇಂದ್ರ ಎಂಬುದರಿಂದ ಮುಕ್ತವಾದ ಶುಚಿತ್ವ ನಮ್ಮ ಊರಿಗೆ ಬೇಕು. ಆಗಬೇಕಾದ ಕೆಲಸಗಳು ಅನೇಕ, ಪ್ರಚಾರಗಳು ಬೇಕಿಲ್ಲ. ನಡೆದಷ್ಟಿದೆ ನೆಲ, ಪಡೆದಷ್ಟಿದೆ ಫಲ. ನಮ್ಮಿಂದ ಆದಷ್ಟನ್ನು ಪಡೆದು ಫಲ ಈ ನೆಲದವರಿಗೆ ಸಿಕ್ಕರೆ ಅದೇ ನಮ್ಮ ಆತ್ಮತೃಪ್ತಿ. ಅದರಲ್ಲೇ ಸಂತೋಷ ಕಾಣುವ ಸಂಘಟನೆಗಳ ಸದಸ್ಯರಾಗಿ ನಾವು ನಮ್ಮ ಬಾಯಿಂದ ಇತರ ಹಿತದ ಬದುಕನ್ನು ಕಾಣುವ ಘನ ಉದ್ದೇಶದಿಂದ ನೆರವಿದ್ದೇವೆ.
ಇನ್ನು ಕುಮಟಾ ರೋಟರಿ ಕ್ಲಬ್ನ ಅಧ್ಯಕ್ಷ ಚೇತನ್ ಶೇಟ್, ಅತುಲ್ ಕಾಮತ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಎನ್ಟಿ ಪ್ರಮೋದ್ ರಾವ್, ಅಂಕೋಲಾ ರೋಟರಿ ಕ್ಲಬ್ನ ಡಾಕ್ಟರ್ ಸಂಜೀವ್ ನಾಯಕ್, ಪ್ರವೀಣ್ ಹೆಗಡೆ, ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದು ಕವರಿ ಮತ್ತಿತರರು ಮಾತನಾಡಿ ರೋಟರಿ ನೂತನ ಪದಾಧಿಕಾರಿಗಳಿಗೆ ಶುಭ ಕೋರಿದ್ರು. ರೋಟರಿ ಕ್ಲಬ್ ಕೌನ್ಸಿಲರ್ ಪ್ರಕಾಶ್ ಸಾರಸ್ವತ್ ನೂತನ ಪದಾಧಿಕಾರಿಗಳಿಗೆ ಅಧಿಕಾರ ಹಸ್ತಾಂತರಿಸುವ ಪ್ರಕ್ರಿಯೆಗೆ ಚಾಲನೆ ನೀಡಿ ಪ್ರತಿಜ್ಞಾವಿಧಿ ಬೋಧಿಸಿದ್ರು. ವೇದಿಕೆಯಲ್ಲಿ ರೋಟರಿ ಕ್ಲಬ್ನ ಹಿಂದಿನ ಅಧ್ಯಕ್ಷ ಚಿಂತಾಮಣಿ ಪ್ರಸಾದ್, ಪ್ರಸಕ್ತ ಸಾಲಿನ ಖಜಾಂಚಿ ನಾಗರಾಜ್ ನಾಯಕ್, ಸೀಮಾ ಹಿತ್ತಲಮಕ್ಕಿ ಉಪಸ್ಥಿತರಿದ್ದರು. ರಾಜೇಶ್ವರಿ ಆಚಾರ್ಯ, ಸಂತೃಪ್ತಿ ನಾಯಕ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಪ್ರವೀಣಾಚಾರ್ಯ ಸ್ವಾಗತಿಸಿ ವಂದನಾರ್ಪಣೆ ನೆರವೇರಿಸಿದ್ರು. ಅಂಕೋಲಾ ಮತ್ತು ಕುಮಟಾ ರೋಟರಿ ಕ್ಲಬ್ ಪದಾಧಿಕಾರಿಗಳು, ಇಲ್ಲಿನ ಲಯನ್ಸ್ ಪದಾಧಿಕಾರಿಗಳು ಮತ್ತಿತರ ಗಣ್ಯರು, ರೋಟರಿ ಸದಸ್ಯರು ಪಾಲ್ಗೊಂಡಿದ್ದರು. Karavali Munjavu digital news, Vinayak Shastri, Gokarna. ಎರಡ್ ಸಾವಿರದ ಮೂರರ ವಿದ್ಯುತ್ ಶಕ್ತಿ ಕಾಯ್ದೆಗೆ ಪ್ರಸ್ತಾಪಿಸಿರುವ ತಿದ್ದುಪಡಿಗಳಿಗೆ ಸಂಬಂಧಿಸಿದ ಪ್ರಕ್ರಿಯೆಗಳು ಮತ್ತು ಪ್ರಸ್ತಾಪಿಸಿರುವ ತಿದ್ದುಪಡಿಗಳನ್ನು ಕೈಬಿಡುವಂತೆ ಕೇಂದ್ರ ಸರ್ಕಾರದ ನಿರ್ಣಯಕ್ಕೆ ವಿರೋಧ ವ್ಯಕ್ತಪಡಿಸಿ ಕರ್ನಾಟಕ ವಿದ್ಯುತ್ ಮಂಡಳಿ ನೌಕರರು ಮತ್ತು ವಿವಿಧ ಸಂಘಟನೆಗಳು ಒಕ್ಕೂಟದ ಹಳಿಯಾಳ ಪ್ರಾಥಮಿಕ ಸಮಿತಿ ಪದಾಧಿಕಾರಿಗಳು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದರು. ಸೋಮವಾರ ಪಟ್ಟಣದ Yellapur ನಾಕಾ ಬಳಿ ಇರುವ ಹೆಸ್ಕಾಂ ಕಚೇರಿಯ ಮುಂಭಾಗದಲ್ಲಿ ಕೇಂದ್ರ ಸರ್ಕಾರವು ಅನಾವಶ್ಯಕವಾಗಿ ಈ ತಿದ್ದುಪಡಿಗಳ ಮೂಲಕ ರಾಜ್ಯ ಸರ್ಕಾರಗಳ ಅಧಿಕಾರ ಮತ್ತು ಹಕ್ಕುಗಳನ್ನು ಕಸಿದುಕೊಂಡು ರಾಜ್ಯ ಸರ್ಕಾರಗಳ ನಿಯಂತ್ರಣದಿಂದ ವಿದ್ಯುತ್ ಕ್ಷೇತ್ರವನ್ನ ಸಂಪೂರ್ಣವಾಗಿ ಕಿತ್ತುಕೊಂಡು ತನ್ನ ಅಧಿಕಾರ ವ್ಯಾಪ್ತಿಗೆ ತರಲು ಹೊರಟಿರೋದು ವಿಷಾದಕರ ಮತ್ತು ಇದು ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿರುತ್ತದೆ ಎಂದು ಪ್ರತಿಭಟನೆ ನಡೆಸಿದರು. ಈ ತಿದ್ದುಪಡಿಗಳಿಂದ ರೈತರುಗಳ ಕೃಷಿ ಪಂಪ್ಸೆಟ್ಗಳು ಮತ್ತು ರಾಜ್ಯದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಗ್ರಾಹಕರುಗಳಿಗೆ ಹಾಗೂ ರಿಯಾಯಿತಿ ದರದಲ್ಲಿ ನೀಡುತ್ತಿರುವ ಬೀದಿ ದೀಪ, ಕುಡಿಯುವ ನೀರಿನ ವ್ಯವಸ್ಥೆಯ ಗ್ರಾಹಕರುಗಳಿಗೆ ನೀಡಲಾಗುತ್ತಿರುವ ಸಹಾಯಧನವನ್ನ ತೆಗೆದುಹಾಕಲಾಗುತ್ತಿದೆ. ರಾಜ್ಯ ಸರ್ಕಾರದ ಉತ್ಪಾದನೆ, ಪ್ರಸರಣ ಮತ್ತು ವಿತರಣಾ ಕಂಪನಿಗಳ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗುವುದಲ್ಲದೆ ನೌಕರರಿಗೂ ಸಹ ಮಾರಕವಾಗಿದೆ. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೆರಡು ವಿದ್ಯುತ್ ಕಾಯ್ದೆಯ ಮೇಲೆ ಪ್ರಸ್ತಾಪಿಸಿದ ತಿದ್ದುಪಡಿಯನ್ನ ಕೈಬಿಡಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಹೆಸ್ಕಾಂ ನೌಕರರು ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ವಿನಂತಿಸಿದರು. ಗ್ರಾಹಕರಿಗೆ ಸೇವೆ ಒದಗಿಸಲು ಹಿನ್ನಡೆಯಾಗಬಾರದು ಎಂಬ ಉದ್ದೇಶದಿಂದ ಊಟದ ಸಮಯವಾದ ಮಧ್ಯಾಹ್ನ ಒಂದು ಮೂವತ್ತರಿಂದ ಎರಡು ಮೂವತ್ತರವರೆಗೆ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಸಂಘಟನೆಯ ಪ್ರಾಥಮಿಕ ಸಮಿತಿ ಅಧ್ಯಕ್ಷರಾದ ಜೈಲಾನಿ ಮಿಶ್ರಿಕೋಟಿ, ಕಾರ್ಯದರ್ಶಿ ಗಣಪತಿ ಹಳಿಯಾಳ್ಕರ್, ಸಹಾಯಕ ಲೆಕ್ಕಾಧಿಕಾರಿಗಳಾದ ಮೋಹನ್ ಶಿರೋಡ್ಕರ್, ಶಾಖಾಧಿಕಾರಿ ದಿನಕರ್ ಗಜಾಕೋಶ, ಸಿಬ್ಬಂದಿಗಳಾದ ರೇವಣ ಸಿದ್ದಿ ಭಾಗವತಿ, ಗೋಪಾಲ್ ಮಿರಾಶಿ, ಓಮಣ್ಣ ಚಲವಾದಿ ಹಾಗೂ ಅರವತ್ತಕ್ಕೂ ಹೆಚ್ಚು ಹೆಸ್ಕಾಂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: Dry weeding for trigger points and sports training, stroke, neurodevelopment, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.